ಅವತ್ತು ಹೈದರಾಬಾದ್ ಆಯ್ತು, ಅದಾದ ನಂತರ ಮೊನ್ನೆ ಬೆಂಗಳೂರು ಆಯ್ತು, ಈಗ ತಮಿಳುನಾಡಿನ ಸರದಿ. ಹೌದು, ತಮಿಳುನಾಡಿನಲ್ಲಿ ನಟ ವಿಜಯ್ ನಡೆಸ್ತಾ ಇದ್ದಂತಹ ರ್ಯಾಲಿಯಲ್ಲಿ ಕಾಲ್ತುಳಿತ ಸಂಭವಿಸಿದ್ದು ಸುಮಾರು ಹತ್ತು ಮಂದಿ ದುರ್ಮರಣ ಹೊಂದಿದ್ದಾರೆ, ಇಪ್ಪತ್ತಕ್ಕೂ ಹೆಚ್ಚಿನ ಮಂದಿ ಗಾಯಗೊಂಡು ಹಾಸ್ಪಿಟಲೈಸ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ತಮಿಳುನಾಡಿನ Karur ಇನಲ್ಲಿ TVK ರ್ಯಾಲಿ ನಡೀತಾ ಇತ್ತು. TVK ಅಂತ ಅಂದ್ರೆ ಏನು, Tamilaga Vettri Kazhagam ಅಂತ ಅಂದ್ರೆ ನಟ ವಿಜಯ್ ಸ್ಥಾಪಿಸಿರುವಂತಹ ಹೊಸ ಪಕ್ಷ. ಹೋದಲ್ಲೆಲ್ಲ ಬಹಳ ಜನ ಸೇರಿಸ್ತಿದ್ದಾರೆ. ಈಗ ಇಲ್ಲಿ ತನಕನೂ ಕೂಡ ಸಮಾವೇಶಗಳನ್ನ ಹೆಚ್ಚಾಗಿ ಮಾಡ್ತಾ ಇದ್ರು. ಬಟ್ ಈಗ ಒಂದು ರ್ಯಾಲಿ ಮಾಡುವಂತ ನಿಟ್ಟಿನಲ್ಲಿ Karur ನಲ್ಲಿ ಎಲ್ಲ ಪ್ಲಾನ್ ಮಾಡ್ಕೊಂಡು ನೋಡಿ ಹಿಂಗ್ ಹೋದ್ರೆ ಜನ ಅವರು ನೋಡೋದಕ್ಕೆ ಮುಗಿಬಿದ್ದು ನೂಕು ನುಗ್ಗಲಾಗಿ ಹತ್ತು ಮಂದಿ ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
இதுதான் உங்க டக்கா.
ಅದರಲ್ಲಿ ಮಹಿಳೆಯರು ಕೂಡ ಇದ್ದಾರೆ, ಮಕ್ಕಳು ಕೂಡ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾದ್ರೂ ಆಶ್ಚರ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ.
Karur ல விமான நிலையம் வந்தா
ದೊಡ್ಡ ದುರಂತ ಇದು, ತಮಿಳುನಾಡಿನಲ್ಲಿ ಸಂಭವಿಸಿರುವಂತಹ ದುರಂತ.
போறீங்களா சார்? போயிடுங்க. அதான் கேட்டேன், அப்பவே கேட்டேன், போயிடுங்க.
ಒಂದ್ ಕಡೆ ನಟ ವಿಜಯ್ ಅಲ್ಲಿ ಒಂದು ರ್ಯಾಲಿಯ ಸಂದರ್ಭದಲ್ಲಿ ಅಲ್ಲಿ ಸೇರಿರೋರನ್ನ ಉದ್ದೇಶಿಸಿ ಮಾತನಾಡ್ತಾ ಇರೋದನ್ನ ನೋಡ್ತಾ ಇದೀವಿ.
நண்பா கொஞ்சம் வழி விட்டுருங்க.
ಸ್ವಲ್ಪ ಎತ್ತರದ ವೆಹಿಕಲ್ ನ ವ್ಯವಸ್ಥೆಯನ್ನ ಅವ್ರು ಮಾಡ್ಕೊಂಡಿದ್ರು.
நண்பா கொஞ்சம் வழி விட்டுருங்க.
ಹಾಗಾಗಿ ಅಲ್ಲಿ ಹೋಗ್ಬೇಕು, ಅವ್ರನ್ನ ಹತ್ತಿರದಿಂದ ನೋಡ್ಬೇಕು. ಇನ್ ಕೆಲವ್ರು ಹತ್ತೋಕೆ ಟ್ರೈ ಮಾಡೋದು. ತಮಿಳ್ನಾಡಲ್ಲಿ ಮೊದಲೇ ಗೊತ್ತಲ್ಲ ನಿಮ್ಗೆ, ಏನಾದ್ರು ಸಿನಿಮಾ ನಟರು ಬಂದ್ರು ಅಂತ ಅಂದ್ರೆ ಫ್ಯಾನ್ಸ್ ಯಾವ್ಯಾವ ರೀತಿಯಾಗಿ ಹುಚ್ಚಾಟ ಆಡ್ತಾರೆ ಅಂತ. ಬೆಂಗಳೂರು ಕರ್ನಾಟಕದಲ್ಲೇ ನೋಡ್ತಾ ಇರ್ತೀವಿ ತಮಿಳ್ ಸಿನಿಮಾ ಮತ್ತೊಂದು ಸಂದರ್ಭದಲ್ಲಿ.
கொஞ்சம் கொஞ்சம் வழி விட்டுருங்க. போயிட்டு ஆ போயிடுங்க.
ಇನ್ ತಮಿಳ್ನಾಡಲ್ಲಿ ಹೆಂಗಿರ್ಬೋದು ನೀವು ಯೋಚನೆ ಮಾಡಿ. ಹಾಗೆ ಇವತ್ತು ವಿಜಯ್ ಬಂದು ಅಲ್ಲಿ Karur ಇನಲ್ಲಿ ಆ ರ್ಯಾಲಿ ಮಾಡೋದಂತ ಸ್ಥಳದಲ್ಲಿ ನಿಲ್ತಾ ಇದ್ದಂತೆ ಇಂಥದ್ದೆಲ್ಲ ದುರಂತ ಸಂಭವಿಸಿದೆ. ಹರೀಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಡೀಟೇಲ್ಸ್ ಕೊಡ್ತಾರೆ. ಹರೀಶ್, ಏನ್ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ ಹರೀಶ್?
ಮಲ್ತೇಶ್, ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಈಗ ಬರ್ತಿರ್ತಕ್ಕಂತಹ ಮಾಹಿತಿ ಪ್ರಕಾರ ಮೂವತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರ್ತಕ್ಕಂಥದ್ದು. ಏನು Karur ನಲ್ಲಿ ತಮಿಳ್ ನಟ ವಿಜಯ್ ಹೊಸ ಪಕ್ಷವನ್ನ ಸ್ಥಾಪಿಸಿದ್ರು. TVK ಅನ್ನುವಂತ ಪಕ್ಷ ಸ್ಥಾಪಿಸಿ ಸ್ಥಾಪನೆಯನ್ನ ಮಾಡಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಹಮ್ಮಿಕೊಂಡಿದ್ರು. ಇವತ್ತು ನಾಮಕಲ್ನಲ್ಲಿ ಪ್ರಚಾರ ಸಭೆಯನ್ನ ಮುಗಿಸಿ ಈ Karur ಗೆ ಬಂದಂತಹ ಸಂದರ್ಭದಲ್ಲಿ ವಿಜಯ್ ಅವ್ರನ್ನ ನೋಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಮಂದಿ ನುಗ್ಗು ನುಗ್ಗಿರುವಂತಹದ್ದು. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಆ ಒಂದು ಸ್ಥಳದಲ್ಲಿ ಸೇರಿದ್ರು ಅನ್ನುವಂತಹದ್ದು ಗೊತ್ತಾಗ್ತಾ ಇದೆ. ನೂಕು ನುಗ್ಗಲಾಗಿದೆ. ಇಂತಹ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿರುವಂತಹದ್ದು. ಕಾಲ್ತುಳಿತದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸ್ಥಳೀಯ ಆಸ್ಪತ್ರೆಗಳಿಗೆ ಗಾಯಾಳುಗಳನ್ನ ಸಾಗಿಸಲಾಗಿದೆ. ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ ಮತ್ತೆ ಹೆಚ್ಚಿನ ಮಕ್ಕಳು ಕಾಣೆಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಈಗ ಕಾಣೆಯಾದ ಮಕ್ಕಳನ್ನ ಹುಡುಕಾಟ ನಡೆಸೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಂತ ಬಿದ್ದಿದಂತ ಅನೇಕ ಮಂದಿಯನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಆ ಖಾಸಗಿ ಆಸ್ಪತ್ರೆಗಳು ಎಲ್ಲಿರ್ತವೆ, ಖಾಸಗಿ ಆಸ್ಪತ್ರೆಗಳಾಗಿರ್ಬೋದು ಮತ್ತೆ ಜಿಲ್ಲಾಸ್ಪತ್ರೆಗಳಾಗಿರ್ಬೋದು, ಎಲ್ಲಾ ಕಡೆ ಕೂಡ ರಶ್ ಆಗಿರುವಂತಹದ್ದು. ಸದ್ಯಕ್ಕೆ ಸಿಗ್ತಾ ಇರ್ತಕ್ಕಂತಹ ಮಾಹಿತಿ ಪ್ರಕಾರ ಮೂವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರ್ತಕ್ಕಂಥದ್ದು. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಪರಿಸ್ಥಿತಿ ಭೀಕರವಾಗಿದೆ, ಚಿಂತಾಜನಕವಾಗಿದೆ ಅನ್ನುವಂತ ನಿಟ್ಟಿನಲ್ಲಿ TamilNadu ಸಿಎಂ ಸ್ಟಾಲಿನ್ ಅವರು ಟ್ವೀಟ್ ಅನ್ನ ಟ್ವೀಟ್ ಅನ್ನ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪರಿಸ್ಥಿತಿ ಗಂಭೀರ ಆಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸ್ಥಳಕ್ಕೆ ಸಚಿವರುಗಳು ಭೇಟಿಯನ್ನ ಕೊಟ್ಟಿದ್ದಾರೆ. ಆಂಬುಲೆನ್ಸ್ಗಳು ಹೋಗೋದಕ್ಕೂ ಕೂಡ ಸಾಕಷ್ಟು ಆಂಬುಲೆನ್ಸ್ಗಳ ಕೊರತೆ ಉಂಟಾಗಿದೆ. ಯಾಕಂತಂದ್ರೆ ಸಾಕಷ್ಟು ಮಂದಿ ಪ್ರಜ್ಞೆಹೀನ ಸ್ಥಿತಿಯಲ್ಲಿ ಬಿದ್ದಿರುವಂತಹದ್ದು.
Harish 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 just hold Harish just hold Harish, ನಮ್ಮ ಪ್ರತಿನಿಧಿ ಹರೀಶ್ ಹೇಳ್ತಾ ಇದ್ರು ಆ ಸ್ಥಳ ಸನ್ನಿವೇಶ ಹೇಗೆ ಭೀಕರ ಆಗಿದೆ ಅಂತ.
ಅವ್ರನ್ನೆಲ್ಲ
ಸಾವಿನ ಸಂಖ್ಯೆಯಲ್ಲಿ ಭಾರಿ ಏರಿಕೆ ಆಗ್ಬೋದು ಅಂತಾನೂ ಚಾನ್ಸಸ್ ಕೇಳಿ ಬರ್ತಾ ಇದೆ. ನಮ್ಮ ಹರೀಶ್ ಹೇಳಿದಾಗೆ ಮೂವತ್ತು ಮಂದಿಯಷ್ಟು ಮೃತಪಟ್ಟಿರುವಂತಹ ಶಂಕೆ ಇದೆ ಅನ್ನುವಂತ ಗುಮಾನಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಈತ ಗುಮಾನಿ ಯಾಕೆ ಅಂತ ಅಂದ್ರೆ ಕಂಡು ಕಂಡಲ್ಲಿ ದೇಹಗಳು ಬಿದ್ದಿದ್ವು, ಬಹಳ ಮಂದಿ ಇನ್ನೂ ಕಾಣೆ ಆಗಿದ್ದಾರೆ, ಅವ್ರು ಎಲ್ಲಿದ್ದಾರೆ ಏನು ಎತ್ತ ಅನ್ನುವಂಥದ್ದು, ಅದರಲ್ಲೂ ಮಕ್ಕಳುಗಳು ಬಹಳ ಕಾಣೆ ಆಗಿದ್ದಾರೆ ಅನ್ನೋದು. ಆಮೇಲೆ ನೀವು ಅಂದಾಜ್ ಮಾಡಿ, ಬೆಂಗಳೂರಿನಲ್ಲಿ ಏನ್ ಹನ್ನೊಂದು ಮಂದಿ ಏನೋ ಮೃತಪಟ್ಟಿದ್ರಲ್ಲ, ಆ ಟೈಮ್ನಲ್ಲಿ ಹೇಗೆ ನಿಮಗೆ ಕಾಲ್ ಕಾಲಿಗೂ ಜನ ಸಿಗ್ತಾ ಇದ್ರು, ಕೆಳಗೆ ಬಿದ್ದಂಥವ್ರು, ಅಸ್ವಸ್ಥರಾದಂಥವ್ರು, ಅವ್ರನ್ನ ಕೂಡಲೇ ಬದುಕಿಸುವಂತ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನಗಳು ಇದೆಲ್ಲ ನಾವು ಬೆಂಗಳೂರಿನಲ್ಲಿ ನೋಡ್ತಾ ಇದ್ವಿ. ಬಟ್ ಅಲ್ಲಿ ಏನಾಗಿದೆ ಅಂತ ಅಂದ್ರೆ ಆಂಬ್ಯುಲೆನ್ಸ್ಗಳು ಕೂಡ ಸ್ಥಳಕ್ಕೆ ಹೋಗಕ್ ಆಗ್ತಾ ಇಲ್ಲ. ಯಾಕಂದ್ರೆ ಬಹಳ ಜನ ಬಂದು ಅವ್ರವ್ರ ವೆಹಿಕಲ್ಗಳನ್ನೆಲ್ಲ ಮೊದಲೇ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ, ಟ್ರಾಫಿಕ್ ಜಾಮ್ ಆಗಿದೆ, ರೋಡ್ನಲ್ಲಿ ಇನ್ನೂ ಜನ ಇದ್ದಾರೆ, ವೆಹಿಕಲ್ಗಳು ಬಹಳ ಪಾರ್ಕ್ ಮಾಡಿ ಹೋಗಿರುವಂತ ಕಾರಣಕ್ಕಾಗಿ ಕೂಡಲೇ ಕ್ವಿಕ್ ಆಗಿ ಆಂಬ್ಯುಲೆನ್ಸ್ಗಳು ಹೋಗೋಕ್ ಸಾಧ್ಯ ಆಗ್ತಾ ಇಲ್ಲ. ಬಹಳ ಮಂದಿ ಕಾಣೆ ಆಗಿದ್ದಾರೆ ಅಂತ ಅಲ್ಲಿ ಗೊತ್ತಲ್ಲ ನಿಮ್ಗೆ TamilNadu ಲ್ಲಿ ಜನ ಹೇಗೆ ಅವ್ರ ವರ್ತನೆ ಇರುತ್ತೆ ಅಂತ ಹೇಳ್ಕೊಂಡ್ಬಿಟ್ಟು ಎಲ್ಲ ಕೆಲವೊಂದು ಅಂದ್ರೆ ಎಕ್ಸ್ಟ್ರೀಮ್ ವರ್ತನೆನೇ ಅವ್ರದೆಲ್ಲ ಕೆಲವೊಂದು ಸಂದರ್ಭದಲ್ಲಿ. ಹಾಗೆ ಆ ಜನ ಕೂಡ ಅಲ್ಲಿ ತಮ್ಮವರಿಗಾಗಿ ಹುಡುಕಾಡೋದು, ಗೋಳಾಡೋದು ಇದೆಲ್ಲ ಬಹಳ ನಡೀತಾ ಇದೆ ಆ ಸ್ಥಳದಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ತತ್ಕ್ಷಣಕ್ಕೆ ಚಿಕಿತ್ಸೆ ಕೊಡಿಸುವಂತ ನಿಟ್ಟಿನಲ್ಲಿ ಇದೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಬಟ್ ಇದೊಂದು ಘೋರ ದುರಂತ ನೋಡಿ, ಅಲ್ಲಿ ಆಸ್ಪತ್ರೆ ಬಳಿ ಆಂಬ್ಯುಲೆನ್ಸ್ಗಳೆಲ್ಲ ಹೇಗೆ ಬರ್ತಾ ಇದೆ ಅನ್ನೋದನ್ನ ಕೂಡಲೇ ಅವ್ರನ್ನೆಲ್ಲ ಹಾಸ್ಪಿಟಲೈಸ್ ಮಾಡುವಂತ ಪ್ರಯತ್ನ ಏನೋ ನಡೀತಾ ಇದೆ, ಆದ್ರೆ ಅಂದ್ಕೊಂಡಷ್ಟು ವೇಗದಲ್ಲಿ ಆ ಕೆಲಸ ಆಗ್ತಾ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ನಟ ವಿಜಯ್ ವಿಚಾರವಾಗಿ ಹೇಳ್ಬೇಕು ಅಂತ ಅಂದ್ರೆ TVK ಪಕ್ಷ ಸ್ಥಾಪಿಸಿದಂತ ನಂತರ ನಾನು ಈಗ ತಾನೇ ಹೇಳಿದಾಗೆ ಬಹಳಷ್ಟು ಕಡೆ ಸಮಾವೇಶಗಳನ್ನ ಮಾಡ್ತಾ ಇದ್ರು. ಏಳು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಅಂತೆಲ್ಲ ಜನ ಸೇರ್ತಾ ಇದ್ದಾರೆ ಅಂತ ಹೇಳಿ ಆ ರಿಪೋರ್ಟ್ಸ್ ಗಳನ್ನ ನಾವು ನೋಡ್ತಾ ಇದ್ವಿ. ಬಹಳ ಜನ ಕೂಡ ಸೇರ ಸಮಾವೇಶಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ಆಗ್ತಾ ಇತ್ತು. ಬಟ್ ಇದೇನಿದು ರ್ಯಾಲಿ ಮಾಡೋಕೋಗಿ ಈ ತರದೊಂದು ಸಮಸ್ಯೆ ಆಗ್ಬಿಡ್ತಾ ಅನ್ನುವಂಥದ್ದು. ಹರೀಶ್ ನಮ್ ಜೊತೆಗೆ ಹಾಗೆ ಸಂಪರ್ಕದಲ್ಲಿದ್ದಾರೆ, ನೇರ ಸಂಪರ್ಕದಲ್ಲಿ. ಹರೀಶ್, ವಿಚಾರ ಅಂತ ಅಂದ್ರೆ ನಾವು ಈ TVK ಇತ್ತೀಚಿನ ತನಕನೂ ಕೂಡ ವರದಿ ಆಗ್ತಾ ಇದ್ದಂಥದ್ದು ಸಮಾವೇಶಗಳು. ಬಟ್ ಈ ತರ ರ್ಯಾಲಿ ಮಾಡುವಂತ ಸಂದರ್ಭದಲ್ಲಿ ಗೊತ್ತಿರುತ್ತೆ, ಸಮಾವೇಶ ಆದ್ರೆ ಒಂದ್ ಕಡೆ ಜನರನ್ನ ಸೇರಿಸ್ಬಿಡೋದು, ಈ ರ್ಯಾಲಿ ಹಂಗಲ್ಲ, ಅದು ಹುಚ್ಚಾಟದ ರೀತಿಯಾಗಿ ಜನ ಕೆಲವೊಂದು ಸಂದರ್ಭದಲ್ಲಿ ಹರಿದು ಬಂದ್ಬಿಡ್ತಾರೆ. ಇದೇನ್ ಪೂರ್ವ ಸಿದ್ಧತೆ ಇರ್ಲಿಲ್ವಾ ಹರೀಶ್, ಏನ್ ಕತೆ? ಆಮೇಲೆ ಎಲ್ಲೆಲ್ಲೋ ಬಾಡಿಗಳು ಬಿದ್ದಿದ್ದಾವೆ ಅಂತ ನೀವೇನ್ ಹೇಳ್ತಾ ಇದ್ರಲ್ಲ, ಅಂದ್ರೆ ಆ ಭೀಕರವಾಗಿದೆ ಅಂತೀರಿ, ಏನೋ ಒಂದು ಸ್ಮಶಾನದ ರೀತಿ ಆಗ್ಬಿಟ್ಟಿದ್ಯಾ ಅಂತ ಅಲ್ಲಿನ ಸನ್ನಿವೇಶ?
ಆ ಹೌದು ಮಲ್ತೇಶ್, ಸದ್ಯದ ಪರಿಸ್ಥಿತಿ ಹಾಗೆ ಇರುವಂತಹದ್ದು. Karur ಇನ ಒಂದು ಹೆದ್ದಾರಿಯಲ್ಲಿ ಇವರು ಒಂದು ಸಮ ಒಂದು ರ್ಯಾಲಿಯನ್ನ ಮಾಡ್ತಾ ಇರ್ತಾರೆ. ಓಪನ್ ಬಸ್ನಲ್ಲಿ ಇವರು ಬಸ್ನ ಟಾಪ್ ಮೇಲೆ ನಿಂತ್ಕೊಂಡು ಭಾಷಣವನ್ನ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಕತ್ತಲೆ ಕೂಡ ಆಗಿರುತ್ತೆ. ಅಂದ್ರೆ ಸಂಜೆ ಆರು ಏಳು ಗಂಟೆ ಸಂದರ್ಭದಲ್ಲಿ ಈ ನಡೆದಂತಹ ಘಟನೆ ಇದು. ಇವರು ಭಾಷಣವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಜನರು ಸೇರ್ತಾರೆ. ಅಂದ್ರೆ ಇವರು ಜನಪ್ರಿಯ ನಟರಾಗಿರೋದ್ರಿಂದ ಕೇವಲ ರಾಜಕಾರಣಿ ಆದ್ರೆ ಇಷ್ಟೊಂದು ಜನ ಸೇರ್ತಾ ಇದ್ರೆ ಎಲ್ಲೋ ಗೊತ್ತಿಲ್ಲ, ಆದ್ರೆ ಇವರು ಪ್ರಸಿದ್ಧ ನಟ ಆಗಿರೋದ್ರಿಂದ ಮತ್ತೆ ಇತ್ತೀಚೆಗಷ್ಟೇ ಅವರ ಸಿನಿಮಾಗಳು ಬಿಡುಗಡೆ ಆಗಿದ್ದಂಥದ್ದು, ಇನ್ನೂ ಕೂಡ ತಮ್ಮ ಜನಪ್ರಿಯತೆಯನ್ನ ಉಳಿಸ್ಕೊಂಡಿರುವಂತಹರು. ಈ ಜನಪ್ರಿಯತೆಯ ಮಧ್ಯೆ ಈಗ ರಾಜಕಾರಣಕ್ಕೆ ಧುಮುಕಿದ್ದಾರೆ. ತಮಿಳುನಾಡಿನ ಆದ್ಯಂತ ಈಗ ಹೊಸ ಪಕ್ಷವನ್ನ ಸ್ಥಾಪಿಸಿ ಒಂದು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ನಾಮಕಲ್ನಲ್ಲಿ ಪ್ರಚಾರವನ್ನ ಮಾಡಿದ್ರು. ಆ ಪ್ರಚಾರವನ್ನ ಮುಗಿಸಿ Karur ಗೆ ಬಂದಿದ್ರು. Karur ಗೆ ಬಂದಂತಹ ಸಂದರ್ಭದಲ್ಲಿ ಅವರು ಬಸ್ನ ಮೇಲೆ ನಿಂತ್ಕೊಂಡು ಅವರು ಭಾಷಣವನ್ನ ಮಾಡ್ತಿದ್ರು. ಸಾಕಷ್ಟು ಜನ ಸೇರಿದ್ರು. ಮತ್ತೆ ಈ ಸಂದರ್ಭದಲ್ಲಿ ಸೇರಿದಂತಹ ಜನರು ಎಷ್ಟು ಜನರು ಸೇರ್ತಾರೆ ಅನ್ನುವಂತ ಊಹೆ ಕೂಡ ಇಲ್ಲಿನ ಪೊಲೀಸರಿಗೂ ಕೂಡ ಮಾಡಕ್ಕಾಗಿರ್ಲಿಲ್ಲ. ಮತ್ತೆ ಈ ಒಂದು ರ್ಯಾಲಿಯನ್ನ ಆಯೋಜಿಸಿದಂತಹ ತಮಿಳು ನಟ ಏನು TVK ನಾಯಕ ಇದ್ದಾರೆ ವಿಜಯ್ ಅವ್ರಿಗೂ ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಹತ್ತು ಸಾವಿರದಿಂದ ಹದಿನೈದು ಸಾವಿರಕ್ಕೂ ಹೆಚ್ಚು ಜನರು ಒಂದೇ ಕಡೆ ಜಮಾಯಿಸಿದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈ ಜಮಾವಣೆಗೊಂಡಂತಹ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿದೆ. ತಮಿ ನಟನತ್ತ ಹೋಗ್ಬೇಕು, ಆತನಿಗೆ ಕೈ ಬೀಸಬೇಕು, ಆತನಿಗೆ ವಿಶ್ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಜನರು, ಯುವಕರು ನುಗ್ಗಿದ್ದಾರೆ ಅನ್ನುವಂಥದ್ದು. ಕೇವಲ ಯುವಕರಷ್ಟೇ ಅಲ್ಲ, ಮಕ್ಕಳು ಕೂಡ ಇದ್ರು, ಮತ್ತೆ ಮಹಿಳೆಯರು ಕೂಡ ಇದ್ರು ಈ ಒಂದು ಜನಸಂದಣಿಯಲ್ಲಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏಕಾಏಕಿ ಕಾಲ್ತುಳಿತ ಸಂಭವಿಸುತ್ತೆ. ಈ ಕಾಲ್ತುಳಿತದಲ್ಲಿ ಅನೇಕ ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ತಮಿಳು ಮಾಧ್ಯಮಗಳ ಪ್ರಕಾರ ಇದುವರೆಗೆ ಮೂವತ್ತ್ ಮೂರು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅನೇಕ ಮಂದಿ ಗಾಯಾಳುಗಳಾಗಿದ್ದಾರೆ, ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿದ್ದಾರೆ. ಅವ್ರನ್ನೆಲ್ಲ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗ್ತಿದೆ, ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಮತ್ತೆ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಎಲ್ಲವೂ ಕೂಡ ಭರ್ತಿಯಾಗಿರ್ತಕ್ಕಂಥದ್ದು. ಪಕ್ಕದ ಜಿಲ್ಲೆಗಳಿಗೂ ಕೂಡ ಆಂಬುಲೆನ್ಸ್ಗಳ ಮೂಲಕ ಏನು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ರು, ಅತ್ಯಂತ ಗಾಯಗೊಂಡಿದ್ರು, ಅವ್ರನ್ನೆಲ್ಲರನ್ನೂ ಕೂಡ ಈಗ ಬೇರೆ ಬೇರೆ ಜಿಲ್ಲೆಗಳಿಗೆ ಆಸ್ಪತ್ರೆಗಳಿಗೆ ದಾಖಲಿಸಲಾಗ್ತಿದೆ. ಮತ್ತೆ ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ಹೆಚ್ಚಿನ ಗಾಯಾಳುಗಳನ್ನ ದಾಖಲು ಮಾಡಲಾಗಿದೆ. ಮತ್ತೆ ಪರಿಸ್ಥಿತಿ ಅತ್ಯಂತ ಭೀಕರವಾಗಿದೆ ಅನ್ನುವಂತಹದನ್ನ ಸ್ವತಃ TamilNadu ಇನ ಸಿಎಂ ಸ್ಟಾಲಿನ್ ಅವರೇ ಎಕ್ಸ್ ನಲ್ಲಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಸಾಕಷ್ಟು ಚಿಂತಾಜನಕ ಆಗಿದೆ ಪರಿಸ್ಥಿತಿ ಅನ್ನುವಂತಹದನ್ನ ಹೇಳಿದ್ದಾರೆ. ಮತ್ತೆ ಸಚಿವರುಗಳು ಕೂಡ ಅಲ್ಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಸಚಿವರು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಪರಿಸ್ಥಿತಿಯನ್ನ ಅವಲೋಕನವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಏನು TVK ಈ ಒಂದು ರ್ಯಾಲಿಯನ್ನ ಆಯೋಜನೆ ಮಾಡಿದ್ರು, ಅವರ ವಿರುದ್ಧವೂ ಕೂಡ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ದೂರನ್ನು ಕೂಡ ದಾಖಲಿಸಿಕೊಂಡಿರುವಂತಹದ್ದು, ಅವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸದ್ಯ ಅಲ್ಲಿರ್ತಕ್ಕಂತಹ ಪರಿಸ್ಥಿತಿ ಏನು ಅಂತಂದ್ರೆ, ಈಗ ಯಾರ್ಯಾರು ಪ್ರಜ್ಞೆ ತಪ್ಪಿ ಬಿದ್ದಿದ್ರು, ಕಾಲ್ತುಳಿತಕ್ಕೆ ಒಳಗಾಗಿದ್ರು, ಅವ್ರನ್ನೆಲ್ಲರನ್ನೂ ಕೂಡ ಈಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಮೂವತ್ತ್ ಮೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನುವಂತಹದ್ದು. ಬಹುಮುಖ್ಯವಾಗಿ ಅನೇಕ ಅನೇಕ ಜನರು ಮಕ್ಕಳನ್ನ ಕೂಡ ಕರ್ಕೊಂಡು ಬಂದಿದ್ರು ಈ ರ್ಯಾಲಿಗೆ. ಇಂತಹ ಸಂದರ್ಭದಲ್ಲಿ ಮಕ್ಕಳು ಕೂಡ ಕಾಣೆಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಒಂದ್ ಕಡೆ ಪೋಷಕರು ಕಳೆದುಕೊಂಡಂತಹ ಮಕ್ಕಳಿಗೆ ಹುಡುಕಾಟವನ್ನು ಕೂಡ ನಡೆಸ್ತಾ ಇದ್ದಾರೆ. ಮತ್ತೆ ಕೆಲವು ಪೋಷಕರಿಗೆ ಆತಂಕ ಒಳಗಾಗಿದೆ, ಎಲ್ಲಿ ನಮ್ಮ ಮಕ್ಕಳು ಎಲ್ಲಿ ಯಾವ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅನ್ನುವಂತಹ ಭಯ ಕೂಡ ಅವರಿಗೆ ಇರುವಂತಹದ್ದು. ಹೀಗಾಗಿ ಸರ್ಕಾರ ಸದ್ಯಕ್ಕೆ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಅಂತವರ ಲಿಸ್ಟ್ ಅನ್ನ ಈಗ ಬಿಡುಗಡೆ ಮಾಡ್ತಾ ಮಾಡ್ತಾ ಇದೆ. ಈಗ ಮೂವತ್ಮೂರು ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ TamilNadu ಇನ ಮಾಧ್ಯಮಗಳು ಹೇಳ್ತಿರುವಂತಹದ್ದು.
Harish Harish Harish
ಸದ್ಯಕ್ಕೆ ಇನ್ನಷ್ಟು ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನುವಂತಹದ್ದು ಅಲ್ಲಿನ ಭೀಕರ ಪರಿಸ್ಥಿತಿ Maltesh.
Harish Harish just hold Harish.